ಸಿದ್ಧಗಂಗೆಯ ಕುರಿತಾಗಿ, ಆ ಕ್ಷೇತ್ರದ ಕುರಿತಾಗಿ ಹೃದಯ ತುಂಬಿ ಹಲವು ಮಾತುಗಳನ್ನು ಹೇಳ್ತಾರೆ. ಇದು ಕೇವಲ ಸಿದ್ಧಗಂಗೆಯಲ್ಲ, ಇದು ಕಾಯಕದ ಗಂಗಾ, ಇದು ಜ್ಞಾನ ಗಂಗಾ, ಇದು ಶಿಕ್ಷಣ ಗಂಗಾ, ಇದು ಸಂಸ್ಕಾರ ಗಂಗಾ, ಇದು ಧರ್ಮಗಂಗಾ, ಇದು ದಾಸೋಹದ ಗಂಗಾ, ಇದು ಕಾರುಣ್ಯದ ಗಂಗಾ, ಇದು ನಮ್ಮೆಲ್ಲರನ್ನ ಸಮರಸದಿಂದ ಕೂಡಿಸಿ ಉದ್ಧರಿಸುವ ಗಂಗಾ, ಇದು ಪರಮ ಪವಿತ್ರವಾದ ಸಿದ್ಧಗಂಗಾ. ಇಂಥ ಗಂಗೆಯನ್ನ ನನ್ನ ಬದುಕಿನಲ್ಲಿ ನಾನು ಎಂದೂ ನೋಡಿಲ್ಲ. ಈ ಗಂಗೆಯನ್ನ ನೋಡಿ ನಾನು ಧನ್ಯನಾದೆ ಅನ್ನುವಂಥ ಮಾತುಗಳನ್ನ ವಾಜಪೇಯಿಯವರು ಹೇಳ್ತಾರೆ. ಕಾರಣ, ಗಂಗೆ ಅಂದ ತಕ್ಷಣವೇ ನಿಮಗೆಲ್ಲ ಸ್ಮರಣೆಗೆ ಬರುವಂತಹದ್ದು ಹರಿಯುವ ನದಿಗಳು. ಹರಿಯುವ ನದಿಯೊಳಗೆ ಹೋಗಿ ಮುಳುಗಿದರೆ ನಾವೆಲ್ಲ ಭಾರತೀಯರು ಪವಿತ್ರರಾಗುತ್ತೇವೆ ಅನ್ನುವಂತಹ ಭಾವದಲ್ಲಿ ಗಂಗೆಯನ್ನು ಗೌರವಿಸುವಂಥವರು. ಆದರೆ ಒಂದು ಸತ್ಯವನ್ನು ನಾವೆಲ್ಲ ತಿಳ್ಕೋಬೇಕು. ಹರಿಯುವ ಗಂಗೆಯನ್ನು ಮುಳುಗೋದ್ರಿಂದ ಒಂದಿಷ್ಟು ಮೈಗೆ ಅಂಟಿಕೊಂಡಿರುವಂತಹ ಕೆಸರು ಮಣ್ಣು ಹೋಗಬಹುದೇ ವಿನಃ ಅಂತರಂಗದ ಬದುಕು ಶುದ್ಧವಾಗಬೇಕಾದರೆ ಆ ಗಂಗೆಯಲ್ಲಿ ಮುಳುಗಿದರೆ ಸಾಲದು, ಸಿದ್ಧಗಂಗೆಯ ಸನ್ನಿಧಾನದೊಳಗೆ ಮುಳುಗಿದರೆ ಬದುಕು ಪವಿತ್ರ ಆಗ್ತದೆ, ಬದುಕು ಪವಿತ್ರ. ಅದಕ್ಕಾಗಿಯೇ ಸಿದ್ಧರಾಮ ಶಿವಯೋಗಿಗಳು ಹೇಳ್ತಾರೆ, ಅವರು ಹೇಳುವ ಮಾತು ಸತ್ಯ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಏನಾಗುವುದಯ್ಯ? ಏನಾಗುವುದದ? ಸರ್ವಜ್ಞ ಬಹಳ ಚಂದ ಹೇಳಿದ, ಮೀಪರೆ ಪೋಪರೆ ಪಾಪವೇನು ಕೆಸರೆ, ಮೀಪರೆ ಪೋಪರೆ ಪಾಪವೇನು ಕೆಸರೆ, ಮೀಪರೆ ಮೈಯ ಮಲ ಪೋಪುದು ಪಾಪ ಲೇಪವಾಗಿಪ್ಪುದು ಸರ್ವಜ್ಞ. ಒಳಗೆ ತೊಳ್ಕೋಬೇಕು, ಹೊರಗೆ ತೊಳ್ಕೊಳ್ಳೋದನ್ನು ಎಲ್ಲರೂ ಮಾಡ್ತೀವಿ. ಎಷ್ಟು ಚಂದ ಹೇಳ್ತಾರೆ ಶರಣರು, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಏನಾಗುವುದಯ್ಯ? ನಂಬಿದ ಪುರಾಣದ ಸತ್ಯವನ್ನ ತಮ್ಮ ವಚನಾನು.
ಅನುಭವದೊಳಗ ಉದಾಹರಣೆಯಾಗಿ ಕೊಡ್ತಾರೆ. ಚಂದ್ರನು ಗಂಗೆಯ ತಟಿಯಲ್ಲಿ ಇದ್ದರೇನು ಕಳಂಕ ಬಿಡದಾಯಿತ್ತಯ್ಯ. ಪುರಾಣದ ಕಥೆಯನ್ನು ಉದಾಹರಣೆ ಕೊಟ್ಟಾರೆ. ಚಂದ್ರನು ಗಂಗೆಯ ತಟಿಯಲ್ಲಿದ್ದರೇನು, ಶಿವನ ಭಾವಚಿತ್ರವನ್ನು ನೋಡ್ತೀರಿ, ಪೌರಾಣಿಕ ಶಿವನ ಭಾವಚಿತ್ರ. ಮ್ಯಾಲೆ ಗಂಗಮ್ಮ ಕುಂತಾಳ, ಪಕ್ಕದಲ್ಲಿನೇ ಚಂದಿರ ಇದ್ದಾನ. ಆದರೂ ಕೂಡ ಗಂಗಮ್ಮನ ಜೊತೆಯಲ್ಲಿ ಪಕ್ಕದಲ್ಲಿದ್ರೂ ಕೂಡ ಚಂದಿರನಿಗೆ ಬಂದಿರುವಂತ ಕಲಂಕ ಹೋಗಿಲ್ಲ. ಎಷ್ಟು ಚಂದ ಉದಾಹರಣೆ ಇದು. ಚಂದ್ರನು ಗಂಗೆಯ ತಟಿಯಲ್ಲಿದ್ದರೇನು ಕಳಂಕ ಬಿಡದಾಯಿತ್ತಯ್ಯ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ, ಪರಮ ಪಾವನನು ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ. ಈ ಅಂತರಂಗದ ಬದುಕಿನ ಪವಿತ್ರತೆಯನ್ನ ಮಾಡಿರುವಂತಹದ್ದೇ ಕನ್ನಡ ನಾಡಿನ ಇತಿಹಾಸದ ಪುಣ್ಯಕ್ಷೇತ್ರ, ಅದು ಸಿದ್ಧಗಂಗಾ ಕ್ಷೇತ್ರ. ಸಿದ್ಧಗಂಗಾ. ಎಷ್ಟು ಜನ ನೊಂದು ಬೆಂದವರು, ಎಷ್ಟು ಜನ ದುಃಖಿಗಳು, ಎಷ್ಟು ಜನ ಅನಾಥರು, ಎಷ್ಟು ಜನ ಅಬಲೆಯರು, ಎಷ್ಟು ಜನ ಸಂಸಾರದ ತಾಪತ್ರಯದ ನರಕದೊಳಗ ಬಿದ್ದವರು ಶಿವಕುಮಾರ ಮಹಾಸ್ವಾಮೀಜಿಯವರನ್ನ ನಂಬಿ ಅವರ ಚರಣಕ್ಕೆ ಶರಣಾಗತರಾದರೆ ಸಾಕು, ಅವರ ಬಾಳೇ ಬಂಗಾರ ಆಗಿರುವಂತ ಸಾವಿರಾರು ಇತಿಹಾಸದ ಉದಾಹರಣೆಗಳು ನಮಗೆಲ್ಲ ನಿತ್ಯ ಕಾಣುವಂತ ಸತ್ಯ ಇವು. ಅದಕ್ಕಾಗಿ ಎಲ್ಲ ಮಾನವರ ಬದುಕಿಗೆ ಮಂಗಲಕರವಾಗಿರುವಂತ ಕಾಯಕದ, ದಾಸೋಹದ, ಭಕ್ತಿಯ, ಅರಿವಿನ, ಶಿಕ್ಷಣದ ಮೂಲಕ ಸಂಸ್ಕೃತಿಯ ಸಂಸ್ಕಾರದ ಮಹಾಬೆಳಕನ್ನ ನೀಡಿದವರು ಶಿವಕುಮಾರ ಮಹಾಶಿವಯೋಗಿಗಳು. ಅದಕ್ಕಾಗಿಯೇ ಅವರನ್ನ ನಾವೆಲ್ಲ ನಡೆದಾಡುವ ದೇವರು ಅಂದೀವಿ. ಜಗತ್ತಿನೊಳಗ ನಡೆದಾಡುವ ದೇವರಾಗೋದಟ್ಟ ಹಗರ ಮಾತಲ್ರಿ. ಯಾಕಂದ್ರೆ ಇವತ್ತಿನ ಸಮಾಜವನ್ನು ನೋಡಿದ್ರ ನಡೆದಾಡುವ ದೆವ್ವಗಳ ಹೆಚ್ಚಾಗ್ಯಾವ, ಹೌದಲ್ರಿ? ಅವಾಗೆಲ್ಲ ದೆವ್ವ ಅಡವ್ಯಾಗಿರ್ತಿದ್ವು, ಕೊಳ್ಳಿ ದೆವ್ವ ಬರ್ತಿದ್ವು ಅಂತ ನಮ್ಮ ಹಿರಿಯರು ಹಳ್ಳ್ಯಾಗ ಮಾತಾಡ್ತಿದ್ರು. ಈಗ ಅವೆಲ್ಲ ಇಲ್ಲ, ಊರ ಸೇರ್ಯಾವ. ನಡೆದಾಡುವ ದೆವ್ವಗಳ ಸಂಖ್ಯೆ ಹೆಚ್ಚಾಗಿರುವಾಗ ಈ ಮಾನವ ಲೋಕದೊಳಗ ಮಹಾಮಾನವನಾಗಿ, ಮಹಾ ತಪಸ್ವಿಯಾಗಿ, ಕರುಣಾಮೂರ್ತಿಯಾಗಿ, ತಾಯಿತನದ ವಾತ್ಸಲ್ಯದ ಪ್ರೀತಿಯನ್ನು ತೋರಿ ನಂಬಿ ಬಂದವರಿಗೆ ಅಪರೂಪವಾಗಿರುವಂಥ ಬದುಕಿನ ಬೆಳಕನ್ನು ತೋರಿರುವಂಥ ಮಹಾಮಹಿಮರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು. ಒಬ್ಬ ಹಿಂದಿ ಕವಿ ಬಹಳ ಕಿಮ್ಮತ್ತಿನ ಕೆಲವು ಮಾತುಗಳನ್ನು ಹೇಳ್ತಾನೆ.
इस दुनिया में तीन तरह की लोग हैं। इस दुनिया में तीन तरह की लोग हैं। ಈ ಜಗತ್ತಿನೊಳಗ ಮೂರು ತರದ ಜನಗಳದಾರಂತೆ. ನೋಡಾಕೆಲ್ಲರೂ ಮನುಷ್ಯರೇ, ಆದರೆ ಅವರ ಗುಣ ಸ್ವಭಾವಗಳ ಮೂಲಕ ಇವ ವಿಭಾಗ ಮಾಡ್ತಾನೆ. इस दुनिया में तीन तरह की लोग है। ಮೊದಲನೇದು ಹೇಳ್ತಾನ, ಪಹಲ ಎಷ್ಟು ಚಂದ ಹೇಳ್ತಾನಂದ್ರೆ, ಡರಾತೆ ಜೀನೆ ವಾಲೆ. ಇನ್ನೊಬ್ಬರನ್ನ ಹೆದರಿಸ್ಕೋತ ಅಂಜಿಸ್ಕೋತ ತನ್ನ ಬ್ಯಾಳಿ ಬೇಯಿಸ್ಕೊಂಡು ಬದುಕುವಂತ ಒಂದು ಪಂಗಡ ಮಾನವ ಸಮಾಜದೊಳಗಿದೆ. ಎಷ್ಟು ಚಂದ ಹೇಳ್ತಾನ, दूसरों को डराते जीने वाले, ಪಹಲ ಮೊದಲನೇ. ದುಸ್ರಾ ಎರಡನೇದು ಹೇಳ್ತಾನ, ಅವ ಬಹಳ ಚಂದ ಹೇಳ್ತಾನ, दूसरों को डुबोते जीने वाले, दूसरों को डुबोते जीने वाले. ಇನ್ನೊಬ್ಬರನ್ನ ಮುಳುಗಿಸಿ ಅವರ ಮೇಲೆ ತಾನು ನಿಂತು ವೈಭವದ ಬದುಕನ್ನು ಕಟ್ಟಿಕೊಳ್ಳುವಂತ ಒಂದು ವರ್ಗವೂ ಕೂಡ ಮಾನವ ಸಮಾಜದೊಳಗಿದೆ ಇವತ್ತಿಗೂ ಕೂಡ. ತೀಸ್ರಾ ಮೂರನೇ ಮಾತನ್ನು ಹೇಳ್ತಾನೆ ಅನುಭಾವಿ, ಎಷ್ಟು ಚಂದ ಹೇಳ್ತಾನೆ, दूसरों को दुआ देते जीने वाले. ಇನ್ನೊಬ್ಬರಿಗೆ ದುವಾ ಅಂದ್ರ ಹಾರೈಕೆಯನ್ನು ಕೊಡ್ತಾ, ಅನುಕೂಲಗಳನ್ನು ಕಲ್ಪಿಸ್ತಾ, ಇನ್ನೊಬ್ಬರ ದುಃಖದ ಕಣ್ಣೀರನ್ನು ಒರೆಸಿ ಅವರಿಗೆ ಸುಖದ ನೆಲೆಯನ್ನು ತೋರಿಸಿ ಅವರ ಆನಂದದೊಳಗ ದೇವರನ್ನೇ ಕಾಣುವಂತ ಆನಂದವನ್ನು ಅನುಭವಿಸುವಂತ ಮಹಾಮಹಿಮರು ಕೂಡ ಈ ಮರ್ತ್ಯಲೋಕದೊಳಗಾಗಿ ಹೋಗ್ಯಾರ. ಅಂತ ಮಹಾಮಹಿಮರಲ್ಲಿ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳು. ಬಹಳ ದೊಡ್ಡ ಅವರ ಬದುಕು. ಈ ಪ್ರಪಂಚದೊಳಗೆ ಯಾರೂ ಮಾಡದೇ ಇರುವ ಕಾರ್ಯವನ್ನು ಮಾಡಿದವರು ನಡೆದಾಡುವ ದೇವರು. ಹತ್ತಾರು ಸಾವಿರ ಮಕ್ಕಳಿಗೆ ಆಶ್ರಯವನ್ನು ಕೊಟ್ಟು, ಅನ್ನವನ್ನು ಕೊಟ್ಟು, ಅನುಕೂಲವನ್ನು ಮಾಡಿ ಅವರಿಗೆ ಶಿಕ್ಷಣದ ಸಂಸ್ಕಾರದ ಅರಿವನ್ನು ಮೂಡಿಸುವುದರ ಮೂಲಕ ಅವರಿಗೆ ನಿತ್ಯ ಪ್ರಾರ್ಥನೆಯ ವೇಳೆಯೊಳಗ ತಮ್ಮ ಪ್ರಸಾದವಾಣಿಯ ಮೂಲಕ ಉಪದೇಶವನ್ನು ಮಾಡಿ, ಅಪ್ಪ ನೀವು ಈ ನಾಡಿನ ಸತ್ಪ್ರಜೆಗಳಾಗಬೇಕು, ಉತ್ತಮ ಸಂಸ್ಕೃತಿಯನ್ನು ನಿಮ್ಮ ಜೀವನದೊಳಗೆ ತುಂಬಿಕೋಬೇಕು, ಹೆತ್ತ ತಂದೆ ತಾಯಿಗಳನ್ನ ನೀವು ಎಂದೂ ಕೂಡ ನೋಯಿಸಬಾರದು, ನೀವು ಉತ್ತಮ ಪ್ರಜೆಗಳಾಗಬೇಕು ಅನ್ನುವಂಥ ಅರಿವಿನ ಬೆಳಕನ್ನು ತೋರಿ, ಮಹಾ ಬೆಳಕನ್ನು ತೋರಿ ಆನಂದಪಟ್ಟವರು ಶಿವಕುಮಾರ ಮಹಾಸ್ವಾಮೀಜಿಯವರು. ಯಾರೋ ಅವರನ್ನು ಕೇಳಿದ್ರಂತೆ, ಸ್ವಾಮೀಜಿ ನೀವು ಕೈಲಾಸವನ್ನು ಕಂಡೀರೇನು, ಸ್ವರ್ಗವನ್ನು ಕಂಡೀರೇನು?
ಆವಾಗ ಸ್ವಾಮೀಜಿ ನಗುತ್ತಾ ಹೇಳ್ತಾರೆ, ನಾನು ಕೈಲಾಸವನ್ನ ಕಂಡಿದ್ದೇನೆ, ನಾನು ಸ್ವರ್ಗವನ್ನು ಕಂಡಿದ್ದೇನೆ. ಯಾರಿಗೆ ಬರ್ತದ ಆ ತಾಕತ್ತು? ನಡೆದಾಡುವ ದೇವರಿಗೆ ಈ ತಾಕತ್ತು ಬರ್ತದೆ ವಿನಃ ನಡೆದಾಡುವ ದೆವ್ವಗಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾನು ಕಂಡಿದ್ದೇನೆ. ಹಾಗಾದ್ರೆ ಎಲ್ಲಿದೆ ಸ್ವಾಮೀಜಿ ಸ್ವರ್ಗ, ಕೈಲಾಸ? ಸಿದ್ಧಗಂಗೆಯ ಪುಣ್ಯಕ್ಷೇತ್ರದ ಈ ಪ್ರಾಂಗಣದಲ್ಲಿ, ಈ ಬಯಲಿನಲ್ಲಿ ನಿತ್ಯ ಸಾವಿರಾರು ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ನೆತ್ತಿ ತುಂಬ ವಿದ್ಯೆ ಕಲಿತು ಅವರು ಓಡಾಡುವುದನ್ನ, ಅವರು ಕುಣಿದಾಡುವುದನ್ನ ನೋಡಿದ್ರೆ ಇವರೆಲ್ಲರೂ ಕೂಡ ನನಗೆ ದೇವ ಸ್ವರೂಪರಾಗಿ ಕಾಣ್ತಾರೆ. ಇದೇ ನನಗೆ ಕೈಲಾಸ, ಇದೇ ನನಗೆ ಸ್ವರ್ಗ. ಎಂಥ ಪರಿಕಲ್ಪನೆ ಇದು! ಈ ಅರಿವು ಇವತ್ತಿನ ಮಾನವ ಸಮಾಜಕ್ಕೆ ಬರಬೇಕಾಗಿದೆ. ಇದನ್ನು ಹೇಳಿಕೊಟ್ಟವರು ಬಸವಾದಿ ಶಿವಶರಣರು. ಚೈತನ್ಯದ ಪೂಜೆಯನ್ನು ಮಾಡಿದವರು ಸಿದ್ಧಗಂಗಾ ಶ್ರೀಗಳವರು. ಬಸವಾದಿ ಶರಣರು ಹೇಳಿರುವಂತ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಗಳಯ್ಯ. ದೇವ ಪೂಜೆಯ ಮಾಟ, ದುರಿತ ಬಂಧನ ದೋಟ, ಶಂಭು ನಿಮ್ಮಯ ನೋಟ, ಹೆರೆಹಿಂಗದ ಕಣ್ಬೇಟ, ಸದಾ ಸನ್ನಿಹಿತನಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗಮ ದೇವರ ಕೂಟ ಅನ್ನುವಂಥ ತತ್ವವನ್ನ ಬದುಕಿನ ಪ್ರಸಾದವಾಗಿ ಬದುಕಿದವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು. ಅಂತಹ ಪರಮ ಶಿವಯೋಗಿಗಳವರ ಚರಿತ್ರೆಯನ್ನ ಎಷ್ಟು ಆನಂದವಾಗಿ ನಾವೆಲ್ಲ ನಿತ್ಯ ನಿತ್ಯ ಕೇಳ್ತಾ ಇದ್ದೇವೆ. ಅಟವಿ ಸ್ವಾಮಿಗಳಿಂದ ಅನುಗ್ರಹವನ್ನು ಪಡೆದಿರುವಂತ ಉದ್ದಾನ ಶಿವಯೋಗಿಗಳು ಅವರ ಕರುಣೆಗೆ ಪಾತ್ರರಾಗಿ ಸಿದ್ಧಗಂಗೆಯ ನಿರಂಜನ ಅಧಿಕಾರವನ್ನು ವಹಿಸಿಕೊಂಡು ಶಿವಣ್ಣ ಹೋಗಿ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಶಿವಕುಮಾರ ಮಹಾಸ್ವಾಮಿಗಳಾಗಿ ಗುರು ಕರುಣೆಯ ಕೃಪೆಯಲ್ಲಿ ಆ ಕ್ಷೇತ್ರದ ಒಡೆತನವನ್ನು ವಹಿಸಿಕೊಂಡು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ನಿನ್ನೆ ಇದರ ಚರಿತ್ರೆಯನ್ನು ನೀವು ಕೇಳಿದ್ದೀರಿ, ಕೇಳಿದವರು. ಇವತ್ತು ಹೊಸದಾಗಿ ಬಂದವರಿಗೆ ಅದೆಲ್ಲ ಗೊತ್ತಾಗಲ್ಲ, ಮುಂದಿಂದ ಕೇಳಿ ಅಷ್ಟೇ. ಬಹಳ ವಿಶೇಷವಾಗಿರುವಂಥ ಸಂದರ್ಭವನ್ನ ಶಿವಯೋಗಿಗಳ ಈ ಮಹಾಪುರಾಣಗಳು ನೋಡಿ. ನಾನು ಮೂರನೇ ದಿನ ಈ ಮಾತನ್ನು ಹೇಳಿದ್ದೆ. ನಾನು ಎತ್ತಣ ಸಿದ್ಧಗಂಗಾ, ಎತ್ತಣ ಕರ್ಚಿಗನೂರು, ಎತ್ತಣ ತುಮಕೂರು, ಎತ್ತಣ ಬಳ್ಳಾರಿ, ಎತ್ತಣ ಶ್ರೀ ಕ್ಷೇತ್ರ, ಎತ್ತಣ ಕರ್ಚಿಗನೂರಿನ ಮಹಂತೇಶ್ವರ ಮಠ, ಎತ್ತಣಿಂದೆತ್ತ ಸಂಬಂಧವಯ್ಯ.
ಶಿವಕುಮಾರ ಮಹಾಸ್ವಾಮೀಜಿಯವರ ಪುರಾಣ ಪ್ರವಚನವನ್ನ ಹಚ್ಚಬೇಕು, ಆ ಪುರಾಣವನ್ನು ಬರೀಬೇಕು, ಆ ಪುರಾಣವನ್ನು ರಚನೆ ಮಾಡಿಸುವುದರ ಮೂಲಕ ನಾವೇ ಸೇವೆ ಮಾಡಿ ಭಕ್ತಿಯನ್ನ ಮಾಡಬೇಕು ಅನ್ನುವಂಥ ಹಂಬಲ ಈ ಭಾಗದ ನಮ್ಮ ಯುವ ಜನಾಂಗಕ್ಕೆ ಬಂತಲ್ಲ, ಅವರಿಗೊಂದೊಮ್ಮೆ ನೀವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ನಾನು ಅಭಿಮಾನದಿಂದ ಹೇಳ್ತೇನೆ, ಸಿದ್ಧಗಂಗೆಯ ಶ್ರೀಮಠ ಏನು ಮಾಡಿತು ಅಂದ್ರ ಇಂಥ ಆದರ್ಶ ಯುವಕರನ್ನು ತಯಾರು ಮಾಡಿತು ಈ ಸಮಾಜದೊಳಗೆ. ಪರಮ ಪೂಜ್ಯ ಮಹಂತ ಶಿವಯೋಗಿಗಳವರು, ಸದ್ಯದ ಪೂಜ್ಯರು ಈ ಪುರಾಣವನ್ನು ರಚನೆ ಮಾಡಿಸಲಿಕ್ಕೆ ಸಂಕಲ್ಪ ಮಾಡಿ ಭಕ್ತರ ಇಚ್ಛೆಯನ್ನು ಪೂರೈಸಿ ಈ ಅಪರೂಪದ ಕೃತಿಯನ್ನ, ಇನ್ನೂ ಅದು ಮುದ್ರಣಗೊಂಡಿಲ್ಲ, ಬರಹದೊಳಗಿರುವಂಥ ಕೃತಿಯನ್ನಿಟ್ಟುಕೊಂಡು ಇವತ್ತು ನಾವು ಇಲ್ಲಿ ಪ್ರವಚನವನ್ನು ಮಾಡ್ತಾ ಇದ್ದೇವೆ. ಇದೆಂತ ಅಪರೂಪದ ಸಂದರ್ಭ, ಭಾವ, ಭಕ್ತಿ ಇದೆಲ್ಲವೂ ಕೂಡ ಅಪ್ಪ ಅವರು ಅಪ್ಪಣೆ ಮಾಡಿದರು. ಬಹುಶಃ ಮೈಸೂರು ಪ್ರಾಂತದ ಬೆಟ್ಟದ ಪುರದಿಂದ ಬಂದವರು ಕರ್ತೃ ಮಹಂತ ಶಿವಯೋಗಿಗಳು. ಅವರು ಬರುವಾಗ ಸಿದ್ಧಗಂಗೆಯ ದಯಮಾಡಿಸಿ ಅನುಷ್ಠಾನ ಮಾಡಿ ಹಾಲುವಿಗೆ ಬಂದು ಮಠವನ್ನು ಸ್ಥಾಪನೆ ಮಾಡಿದವರು. ಬಹುಶಃ ಆ ಸಿದ್ಧಗಂಗೆಯ ಋಣದ ಭಾರ ಬಹುಶಃ ಅವರ ಬದುಕಿನೊಳಗ ಈ ರೀತಿ ಪುರಾಣ ಪ್ರವಚನ ಹಚ್ಚುವುದರ ಮೂಲಕ ಮಹಂತೇಶ್ವರ ಮಠದೊಳಗ ಆ ಸಿದ್ಧಗಂಗೆಯ ಪವಿತ್ರವಾದ ಪರಂಪರೆಗೆ ಒಂದು ಭಕ್ತಿಯನ್ನು ಸಮರ್ಪಣ ಮಾಡಿರುವಂತ ಪರಿಕಲ್ಪನೆ ನಮ್ಮ ಕಣ್ಣೆದುರಿಗೆ ಬಂದು ಅದು ಕಾಣ್ತದೆ. ಅಂತಹ ಅಪರೂಪದ ದಿವ್ಯ ಚರಿತಾಮೃತವನ್ನು, ಶಿವಯೋಗಿಗಳ ಚರಿತಾಮೃತವನ್ನು ಕೇಳುವುದಂದ್ರೇನು? ನಮ್ಮ ಚಾರಿತ್ರ್ಯಗಳನ್ನು ನಾವು ಶುದ್ಧಿ ಮಾಡಿಕೊಳ್ಳುವುದು. ಉತ್ತಮರ ಚರಿತ್ರೆ ನಮಗೆ ಉತ್ತಮ ಮಾರ್ಗದರ್ಶನವನ್ನು ಮಾಡ್ತದೆ, ಬದುಕನ್ನು ಕಟ್ಟಿಕೊಡ್ತದೆ, ಮನಸ್ಸನ್ನು ಕಟ್ಟಿಕೊಡ್ತದೆ, ಜೀವನವನ್ನು ಕಟ್ಟಿಕೊಡ್ತದೆ, ಸಂಸಾರವನ್ನು ಗಟ್ಟಿಗೊಳಿಸ್ತದೆ. ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕುವಂತ ಆನಂದವನ್ನ ಆ ದಿವ್ಯಾಮೃತ ಚರಿತಾಮೃತ ನಮ್ಮ ಬದುಕಿನೊಳಗೆ ನೀಡುತ್ತದೆ. ಅಂತ ಚರಿತಾಮೃತದ ಪುರಾಣದ ಮುಂದಿನ ನುಡಿಗಳನ್ನು ನಮ್ಮ ಗಾಯಕರು ಓದ್ತಾರೆ. ಅಲ್ಲಿ ಯಾವ ವಿಷಯ ಬರ್ತದೆ ಆ ವಿಷಯವನ್ನು ಆಧರಿಸಿಕೊಂಡು ಶಿವಯೋಗಿಯ ಮುಂದಿನ ಚರಿತ್ರೆಯನ್ನ ನಾವೆಲ್ಲ ಭಕ್ತಿಯಿಂದ ಕೇಳೋಣ, ಶ್ರವಣ ಮಾಡೋಣ.
ಅನ್ನದ ಸೋಹದ ಮೂರ್ತಿಯೇ, ಜಾತಿ ಭೂತವ ತೊರೆದು ಅರಿವು ಕೊಟ್ಟ ಯೋಗಿಯೇ, ಸಿದ್ಧಗಂಗೆ ಮಹಾತ್ಮನೇ, ವಿಭೂತಿ ಪುರುಷನೇ, ಸಿದ್ಧಗಂಗೆ ಮಹಾತ್ಮನೇ, ವಿಭೂತಿ ಪುರುಷನೇ, ಶಿವ.
ಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ. ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ. ಗುಡ್ಡಗಳು ಬೆಟ್ಟಗಳು ತಲೆಬಾಗಿ ನಿಂತಿವೆ, ಕೈ ಮುಗಿದು ನಮಿಸುತ್ತಿವೆ ನಿಮ್ಮಯ ಹಿರಿಮೆಗೆ. ಗುಡ್ಡಗಳು ಬೆಟ್ಟಗಳು ತಲೆಬಾಗಿ ನಿಂತಿವೆ, ಕೈ ಮುಗಿದು ನಮಿಸುತ್ತಿವೆ ನಿಮ್ಮಯ ಹಿರಿಮೆಗೆ. ಸಿದ್ಧಗಂಗೆ ಶಿವನೇ, ಶುದ್ಧ ಸಿದ್ಧ ಪುರುಷನೇ, ಸಿದ್ಧಗಂಗೆ ಶಿವನೇ, ಶುದ್ಧ ಸಿದ್ಧ ಶಿವನೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಬಾಗಿ ನಮಿಸುವೆ ನಿನ್ನ ಚರಣಕ್ಕೆ, ಬಾಗಿ ನಮಿಸುವೆ ನಿನ್ನ ಚರಣಕ್ಕೆ. ಜ್ಞಾನ ಅನ್ನದ ಸೋಹದ ಮೂರ್ತಿಯೇ, ಜಾತಿ ಭೂತವ ತೊರೆದು ಅರಿವು ಕೊಟ್ಟ ಯೋಗಿಯೇ. ಜ್ಞಾನ ಅನ್ನದ ಸೋಹದ ಮೂರ್ತಿಯೇ, ಜಾತಿ ಭೂತವ ತೊರೆದು ಅರಿವು ಕೊಟ್ಟ ಯೋಗಿಯೇ, ಸಿದ್ಧಗಂಗೆ ಮಹಾತ್ಮನೇ, ವಿಭೂತಿ ಪುರುಷನೇ, ಸಿದ್ಧಗಂಗೆ ಮಹಾತ್ಮನೇ, ವಿಭೂತಿ ಪುರುಷನೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ. ಗದ್ದುಗೆಯಲ್ಲಿ ನಿನ್ನ ದಿವ್ಯ ಚೇತನ, ಕಂಡ ಕಣ್ಣು ಜನಮನಗಳು ಪಾವನ. ಗದ್ದುಗೆಯಲ್ಲಿ ನಿನ್ನ ದಿವ್ಯ ಚೇತನ, ಕಂಡ ಕಣ್ಣು ಜನಮನಗಳು ಪಾವನ. ಧನ್ಯ ಜೀವನ ಬಾಳು ಭುವನ, ಧನ್ಯ ಜೀವನ ಬಾಳು ಭುವನ. ಶಿವಕುಮಾರ ಸ್ವಾಮಿಯೇ, ಶಿವಯೋಗದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಜಪತಪದ ನೇಮಿಯೇ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ. ಸಿದ್ಧಗಂಗೆ ಸಿದ್ಧನೇ, ವಿಭೂತಿ ಪುರುಷನೇ, ಸಿದ್ಧಗಂಗೆ ಶಿವನೇ, ವಿಭೂತಿ ಪುರುಷನೇ, ಶಿವಕುಮಾರ ಸ್ವಾಮಿಯೇ, ಜಪತಪದ ನೇಮಿಯೇ, ಶಿವಕುಮಾರ ಸ್ವಾಮಿಯೇ, ಜಪತಪದ ನೇಮಿಯೇ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ, ಬಾಗಿ ನಮಿಸುವೆ ನಿಮ್ಮ ಚರಣಕ್ಕೆ.